ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ Birth certificate ಸೇವಾ ಸಿಂಧು ಮುಖಾಂತರ ಡೌನ್ಲೋಡ್ ಯಾವ ಥರ ಮಾಡ್ಕೋಬೋದಪ್ಪ ಅಂತ ನೋಡೋಣ. ನಿಮ್ಮ ಹತ್ರ ಇರ್ತಕ್ಕಂಥ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರಲ್ಲಿ ಸೇವಾ ಸಿಂಧು ಲಾಗಿನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಆಪ್ಷನ್ಸ್ ಇದೆಯಾ ನೋಡಿ, ಸೇವಾ ಸಿಂಧು karnataka ಸರ್ಕಾರ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಕ್ಬೇಕಾಗತ್ತೆ. ಇಲ್ಲಿ ಯೂಸರ್ I D ಹಾಕೊಳ್ಳಿ. ನಿಮ್ಮ ಅಕೌಂಟ್ ಕ್ರೆಡಿಟ್ ಮಾಡಿದಿಲ್ಲ ಅಂದ್ರೆ ಈ ನೆಕ್ಸ್ಟ್ ವಿಡಿಯೋಲಿ ಕ್ರೆಡಿಟ್ ಮಾಡೋದು ಯಾವ ಥರ. ಕ್ರೆಡಿಟ್ ಆದವರು ನಿಮ್ಮ ಯೂಸರ್ I D password ಇದ್ದವರು ಈ ಥರ ಹಾಕೊಳ್ಳಿ. ಪಾಸ್ವರ್ಡ್ ಇರಲಿಲ್ಲಪ್ಪ ಅಂದ್ರೆ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಒ ಟಿ ಪಿ ಮುಖಾಂತರ ಬಿ ಪಾಸ್ವರ್ಡ್ ಇಲ್ಲ ಗೊತ್ತಿಲ್ಲಾರ್ದವ್ರು ಮಾಡ್ಕೋಬಹುದು ಒ ಟಿ ಪಿ ಮುಖಾಂತರ. ಇಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಬೇಕಾಗುತ್ತೆ. ಸಬ್ಮಿಟ್. ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆಯಾ ನೋಡಿ. ಇಲ್ಲಿ ಸೆಕೆಂಡ್ ಒನ್ ಆಪ್ಷನ್ಸ್, ಇದು ಸೆಕೆಂಡ್ ಒನ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ರೆ ಸರ್ಚ್ ಬಾರ್ ಅಲ್ಲಿ ಬರ್ತ್ ಅಂತ ಟೈಪ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಆಪ್ಷನ್ಸ್ ಇದೆ ನೋಡಿ, application for birth certificate certificate ಅಂತಿದೆ ನೋಡಿ. ನಿಂಬುದೇನ Birth certificate registration number ಏನಾದ್ರು ಇತ್ತಪ್ಪ ಅಂದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತ ಇಲ್ಲದಿದ್ರೆ ನೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಯಾರ್ದು Birth certificate download ಮಾಡ್ಕೋಬೇಕಪ್ಪ ಅಂತ ಇದ್ರ ಅವ್ರದ್ದು ಡೇಟ್, ಮಂತ್, ಇಯರ್ ಮೂರು ಟೈಪ್ ಮಾಡ್ಬೇಕಾಗುತ್ತೆ. ಈ ಸರ್ಟಿಫಿಕೇಟ್ ಎಲ್ಲ ಈ ಸರ್ಟಿಫಿಕೇಟ್ ಹದಿನೆಂಟು ಎರಡ್ ಸಾವಿರದ ಹದಿನೆಂಟು ಈ ಕಡೆ ಯಾರೆಲ್ಲ ಬರ್ತ್ ಆಗಿರ್ತಾರೆ ಅವ್ರದ್ದು ಮಾತ್ರ ಡೌನ್ಲೋಡ್ ಮಾಡ್ಕೊಳಕ್ ಇರುತ್ತೆ ಅವಕಾಶ. ಅದರಿಂದ ಕೆಳಗಡೆ ಇರ್ತಕ್ಕಂಥವ್ರಿಗೆ ಸರ್ಟಿಫಿಕೇಟ್ ಜನರೇಟ್ ಆಗಿರಲ್ಲ ವೆಬ್ಸೈಟ್ ಅಲ್ಲಿ. ಎರಡ್ ಸಾವಿರದ ಹದಿನೆಂಟು ಮೇಲ್ಗಡೆ ಯಾರೆಲ್ಲ ಜನಿಸಿರ್ತಾರೋ ಅವ್ರದ್ದು ಮಾತ್ರ ಡೌನ್ಲೋಡ್ ಮಾಡ್ಕೊಳಕ್ ಅವಕಾಶ ಕೊಟ್ಟಿದಾರ. ಅದ್ರದ್ದು ಆದ್ಮೇಲೆ ಎರಡ್ ಸಾವಿರದ ಹದಿನೆಂಟು ಹಿಂದ್ಗಡೆ ಯಾರು ಹೊಸದಾಗಿ ಬರ್ತ್ ರಿಜಿಸ್ಟ್ರೇಷನ್ ಮಾಡಿದ್ರು ಅವ್ರು ಬಿ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ಕೆಳಗಡೆ ನೇಮ್ ಆಫ್ ಚೈಲ್ಡ್ ಅಂತ ಇದೆಯಲ್ಲ, ಇಲ್ಲಿ ಇವಾಗ ಪ್ರಿಂಟ್ ಡೌನ್ಲೋಡ್ ಯಾರ್ದು ಮಾಡ್ಕೋಬೇಕಂತ ಇದ್ರೆ ಅವ್ರ ಹೆಸರು ಹಾಕ್ಬೇಕಾಗುತ್ತೆ. ನೋಡಿ, ಬಂದಿದೆ ಇಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಸಂಖ್ಯೆ, name, date of birth, male female ಅನ್ನೋದು ಬಂದಿರುತ್ತೆ. ತಂದೆ ಹೆಸರು, ತಾಯಿ ಹೆಸರು ಅಂತ ಕೊಡಿ. ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಇರುತ್ತೆ ನೋಡಿ, ಅದನ್ನ ಹಾಕೊಳ್ಳಿ. ಮೇಲ್ಗಡೆ ಆ ತರದ್ದು ಅದೇ ಕೆಳಗಡೆ ಹಾಕೋದು. ಸಬ್ಮಿಟ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆ ಕೊಡಿ. ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇದೆಯಾ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೋಡ್ ಆಫ್ ಪೇಮೆಂಟ್, ಇಲ್ಲಿ ಪೇಮೆಂಟ್ ಫಸ್ಟ್ ಒಂದು ಆಪ್ಷನ್ಸ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇದೆ ನೋಡಿ, ಅಪ್ಲೈ ಫಾರ್ ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ ಚಾರ್ಜಸ್ ಇರುತ್ತೆ. ನೆಕ್ಸ್ಟ್ ಲಾಗಿನ್ ಆಗಿದಾಗ ಈ ತರ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ತರ ಅಕ್ನಾಲಜ್ಮೆಂಟ್ ಬಂದಿರುತ್ತೆ ನೋಡಿ. ಇಲ್ಲಿ ಕೆಳಗಡೆ ಬಂದ್ರೆ export to P D F ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಇದೇ ತರ ವಿಡಿಯೋಗಳು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.